ಭಾಳ ಸಂತೋಷದ ವಿಷಯ ಪಕ್ಷಕ್ಕೆ. ಮತ್ತು ಅವರ ಮತ್ತೊಮ್ಮೆ ಕಾಂಗ್ರೆಸ್ಸಿಗೆ ಬರೋದ್ರಿಂದ ಬರೇ ಪಕ್ಷಕ್ಕಷ್ಟೇ ಅಲ್ಲ, ಅದು ಕಲಬುರಗಿ ಸಂಸದರಿಗೆ ಏನು ಸಂಸದರಾದಂಥ ಅಭ್ಯರ್ಥಿಯಾದಂಥ ರಾಧಾಕೃಷ್ಣ ಅವ್ರಿಗೆ ಅಷ್ಟೇ ಪ್ಲಸ್ ಆಗೋದಿಲ್ಲ. ನನ್ನ ಪ್ರಕಾರ ಇಡೀ ಸ್ಟೇಟ್ನಲ್ಲಿ ನಮಗೆ ಕಾಂಗ್ರೆಸ್ಸಿಗೆ ಒಂದು ಆನೆ ಬಲ ಬಂದಂಗೆ ಆಗುತ್ತೆ. ಮತ್ತು ಸಮಾಜದಲ್ಲೂ ಕೂಡ ಇದು ಒಂದು ಒಳ್ಳೆ ಬೆಳವಣಿಗೆ. ಯಾಕಂದರೆ ನಮ್ಮ ಮಲೆನಾಡು ಇರ್ಬೋದು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಇರ್ಬೋದು, ಹೆಚ್ಚಿನಾಗಿ ನಮ್ಮ ಬಿಲ್ಲವ ಸಮಾಜದವರು, ಈಡಿಗ ಸಮಾಜದವರು ಮತ್ತು ಮೊಗವೀರ ಸಮಾಜದವರು ಯಾರಿದ್ದಾರೆ, ಬೆಸ್ತರಂತ ನಾವೇನು ಹೇಳ್ತೀವಿ ನಮ್ಮ ಕಡೆ, ಅಲ್ಲಿ ನಮ್ಮ ಯುವಕರು ದಾರಿ ತಪ್ತಾ ಇದ್ದಾರೆ ಈ RSS ಐಡಿಯಾಲಜಿಯಿಂದ. ಮಾಲಿಕಯ್ಯ ಗುತ್ತೇದಾರ್ ಸಾಹೇಬರು ಬರೋದ್ರಿಂದ ಆ ಹೋರಾಟಕ್ಕೆ ಮತ್ತೊಮ್ಮೆ ಒಂದು ಆನೆ ಬಲ ಬಂದಂಗೆ ಆಗುತ್ತೆ ಅಂತ ನಾನು ಹೇಳ್ತಾ, ಅವರಿಗೆ ಪಕ್ಷದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಅವರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರ್ತಾ, ಮುಂಬರುವ ದಿನಗಳಲ್ಲಿ ಇನ್ನು ಹೆಚ್ಚು ರೀತಿಯಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಅವ್ರದ್ದು ಇರ್ಬೋದು, MY Patil ಸಾಹೇಬ್ರು ಇರ್ಬೋದು, BR Patil ಸಾಹೇಬ್ರು ಇರ್ಬೋದು, ಡಾಕ್ಟರ್ ಶರಣ್ ಪ್ರಕಾಶ್ ಅವರು ಇರ್ಬೋದು, ನಮ್ಮ ಅಲ್ಲಮ ಪ್ರಭು ಪಾಟೀಲ್ ಅವ್ರು ಇರ್ಬೋದು, ಕನೀಜ್ ಫಾತಿಮಾ ಇರ್ಬೋದು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಮ್ಮನದಿಂದ ಒಂದು ಕುಟುಂಬದ ಸದಸ್ಯರಾಗಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೊಮ್ಮೆ ಅಲ್ಲಿ ಕಟ್ಟಿ ಕಲಬುರಗಿಯನ್ನು ಮತ್ತೊಮ್ಮೆ ನಾವು ಭದ್ರಕೋಟೆ ಮಾಡ್ತೀವಿ. ಕಲ್ಯಾಣ ಕರ್ನಾಟಕವನ್ನು ಮತ್ತೊಮ್ಮೆ ನಾವು ಒಂದು ಕಾಂಗ್ರೆಸ್ ಭದ್ರಕೋಟೆ ಮಾಡಿ ಮತ್ತೊಮ್ಮೆ ಪ್ರಗತಿಯ ಹಾದಿನಲ್ಲಿ ನಾವೆಲ್ಲರೂ ಸಾಗಿಸ್ತೀವಿ ಅಂತ ಇವತ್ತು ತಮಗೆ ಮಾಧ್ಯಮದ ಮುಖಾಂತರ ನಮ್ಮ ಜನರಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಧನ್ಯವಾದಗಳು. ಎಸ್ ಸರ್, ಎಲ್ಲಿ ಅದರಲ್ಲಿ ನಿಮಗೆ ಆಶ್ಚರ್ಯ ಏನಿದೆ? ಆಶ್ಚರ್ಯದ ಮಾತೇ ಇಲ್ಲ. ಅವರೆಲ್ಲ ನೆಂಟರು ಬೀಗ್ರೆ. ನಾವು ಡೇ 1 ಹೇಳ್ತಾ ಇದ್ದೀನಿ, ಇದು PSI ಹಗರಣ ಏನಿದೆ, ಪಕ್ಷ ಏನು ಈ ಪರೀಕ್ಷೆ ಅಕ್ರಮ ನಡೆದಿದೆ, ಇದಕ್ಕೆ BJP ನಂಟಿದೆ. ಅರ್ಗ ಜ್ಞಾನೇಂದ್ರ ಅವ್ರಿಗೆ ತಾವು ಕೇಳಬೇಕು, ಅವರೇ ತಾನೇ ಹೋಗಿದ್ದು ಅವ್ರ ಮನೆಗೆ ದ್ರಾಕ್ಷಿ ಗೋಡಂಬಿ ತಿನ್ನಕ್ಕೆ. ನಿನ್ನೆ ಅವರು ಭೋಜನ ಮಾಡಕ್ಕೆ ಹೋಗಿದ್ದಾರೆ. ಯಾರು? ಉಮೇಶ್ ಜಾಧವ್ ಅವರು. 114 ಜನ ಅರೆಸ್ಟ್ ಆಗಿದ್ದಾರೆ ಸರ್ ಇದರಲ್ಲಿ. ಅದರಲ್ಲಿ 54 ಜನ ಸ್ಟೂಡೆಂಟ್ಸು, 54 ಜನ ಸ್ಟೂಡೆಂಟ್ಸ್ನಲ್ಲಿ 26 ಜನ ಕಲಬುರಗಿದವರು. ಸಾವಿರಾರು ಯುವಕರ ಭವಿಷ್ಯವನ್ನು ಹಾಳು ಮಾಡಿದಂಥ ವ್ಯಕ್ತಿ ಮನೆಗೆ ಇವ್ರು ಬೆಂಬಲ ಕೊಡ್ತಾರೆ ಅಂದರೆ ಎಷ್ಟು ಹತಾಶರಾಗಿದ್ದಾರೆ ತಿಳ್ಕೊಳ್ಳಿ, ಒಂದನೇದು. ಎರಡನೇದು, ಇದರಲ್ಲಿ BJP ಕೈವಾಡ ಇದೆ. ಜಸ್ಟಿಸ್ ವೀರಪ್ಪ ಕಮಿಷನ್ನಲ್ಲಿ ಭಾಳ ಸ್ಪಷ್ಟವಾದಂಥ ನಿರ್ದೇಶನ ಏನಿದೆ ಅಂದರೆ ಇದರಲ್ಲಿ ರಾಜಕಾರಣಿಗಳದ್ದು ಕೈವಾಡ ಇದೆ. ಕ್ರಿಮಿನಲ್ ಇನ್ವೆಸ್ಟಿಗೇಷನಿಗೆ ಅವರು ರೆಕಮೆಂಡೇಶನ್ ಕೂಡ ಮಾಡಿದ್ದಾರೆ. ನಮ್ಮ ಈ ಚುನಾವಣೆ ಆದಮೇಲೆ ಜಸ್ಟಿಸ್ ವೀರಪ್ಪ ಕಮಿಷನ್ ಏನಿದೆ ಅದನ್ನು ನಾವು ಆ್ಯಕ್ಷನ್, ಅದ್ರ ಮೇಲೆ ನಾವು ಆ್ಯಕ್ಷನ್ ನಾವು ತಗೋತೀವಿ. ಅದು
ಸರ್, ಕಳೆದ ವರ್ಷ ಮಹಾಂತೇಶ್ ಪಾಟೀಲ್, RD Patil ಸಹೋದರ ಬಂದಾಗ ನಿಮ್ಮವರು ಹೋಗಿ
ಅದಕ್ಕಾಗಲೇ ಅಲ್ಲಮ ಪ್ರಭು ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. Mahantesh Patil is not the kingpin. ನಾವು ಅವರು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿದ್ದರಿಂದ ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ. 5 ವರ್ಷದಿಂದ ಯಾವಾಗ ಖರ್ಗೆ ಸಾಹೇಬರು ಸೋತರು ಆವಾಗ ಅವರು ನೈತಿಕ ಹೊಣೆ ಹೊತ್ತಿ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅವರು ನಮ್ಮ ಪಕ್ಷದವರಲ್ಲ ಅಂತ ಅವತ್ತೇ ಕ್ಲಾರಿಫಿಕೇಷನ್ ಮಾಡಿದ್ದೀನಿ. ಅವತ್ತು ಹೌದು ನಮ್ಮ ಪಕ್ಷದವ್ರು ಇದ್ದರು, ಆದರೆ ನಾವು ಏನು ಸತ್ಯ ಏನಿದೆ ಅದನ್ನು ಒಪ್ಕೊಳಕ್ಕೆ ತಯಾರಿದ್ದೀವಿ. BJPಯವ್ರು ಯಾಕೆ ಜಾರ್ಕೊತಾ ಇದ್ದಾರೆ? ಇದೇ ಉಮೇಶ್ ಜಾಧವ್ ಅವರು ದಿವ್ಯಾ ಹಾಗರ್ಗಿ ಅವರಿಗೆ ಪತ್ರವನ್ನು ಕೊಟ್ಟು ಅವ್ರಿಗೆ ಸದಸ್ಯವನ್ನು ಮಾಡಿದರು, ಯಾವುದೋ ಬೋರ್ಡ್ ಮೆಂಬರ್ ಮಾಡಿದರು, ದಿಶಾ ಕಮಿಟಿ ಮೆಂಬರ್ ಮಾಡಿದರು, ಇಲ್ಲಿ ಯಾವುದೋ ಬೆಂಗಳೂರು ಬೋರ್ಡ್ ಮೆಂಬರ್ ಮಾಡಿದರು. ಆದರೆ ಇವಾಗ ಕೇಳಿದ್ರೆ BJP ಸದಸ್ಯರೇ ಇಲ್ಲ ಅಂತಾರೆ. BJP Mahila Morcha ಅಧ್ಯಕ್ಷರಾಗಿದ್ದರು ಜಿಲ್ಲಾದು. ಸೊ ಹಾಗಾಗಿ ನಾವು ಏನಿದೆ ಸತ್ಯ ಏನಿದೆ ಅದನ್ನು ನಾವು ಹೇಳ್ತೀವಿ. BJPಯವ್ರು ಯಾಕೆ ಹೇಳ್ತಾ ಇಲ್ಲ? ಈಗಾನ ವಿಜಯೇಂದ್ರ ಅವರಿರ್ಬೋದು, ಅಶೋಕ್ ಅವರಿರ್ಬೋದು, ಕ್ಲಾರಿಫಿಕೇಶನ್ ಕೊಡಬೇಕು ಇದಕ್ಕೆ. ಇಷ್ಟು ದಿನ ನೀವೆಲ್ಲರೂ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ರಲ್ಲ, ಈಗ ಹೋಗಿ ಅಲ್ಲೇ ಮನೆಯಲ್ಲಿ ಕೂತ್ಕೊಂಡು ಯಾರು ಜೈಲ್ನಲ್ಲಿದ್ದಾರೆ, ಇನ್ನೊಬ್ರು ಬೇಲ್ನಲ್ಲಿದ್ದಾರೆ ಹೊರಗಡೆ, ಅವ್ರ ಜೊತೆ ಕೂತ್ಕೊಂಡು ರಾಮನವಮಿ ಆಚರಣೆ ಮಾಡ್ತೀರಾ, ಅವ್ರ ಜೊತೆ ಕೂತ್ಕೊಂಡು ತಾವು ಊಟ ಮಾಡ್ತೀರಾ, ಅವ್ರ ಬೆಂಬಲ ಕೇಳ್ತೀರಾ? ಅದ್ರ ಬಗ್ಗೆ ಉತ್ತರ ಅವ್ರು ಕೊಡಬೇಕು, ಕಾಂಗ್ರೆಸ್ನವ್ರಲ್ಲ. Okay sir, thank you. Sir,
ಹೇಳಿದ್ವಲ್ಲ, ಮತ್ತೆ ಹೇಳ್ಬೇಕು.
ಯಾವುದು ಸರ್?
ಹೇಳಿವಲ್ಲ, ಆಗಲೇ ಹೇಳಿವಲ್ಲ, ಸಾಕು.
ಸಂಪೂರ್ಣ ಮಾಹಿತಿ ಇಲ್ಲ ನನಗೆ, ದಯವಿಟ್ಟು ಕ್ಷಮಿಸಬೇಕು. ಸ್ವಲ್ಪ ನಾವು ಕಲಬುರಗಿ ಕಡೆ ಇರೋದ್ರಿಂದ. Sorry. Okay, thank you.
ಮಾತಾಡಿದ್ರೆ ಆಗಲೇ ಬೇಡ ಮತ್ತೆ.
ಈಗ ಆಯ್ತು, ಈಗ ಎಲ್ಲ ಜವಾಬ್ದಾರಿ ನಾವು ರಮೇಶ್ ಬಾಬು ಅವ್ರಿಗೆ ಕೊಟ್ಟು ಇಲ್ಲ ಅವರು ನಂದು ಹೇಗಿದೆ.
Helen Hadsell was able to win any competition she took part in. She was known as the contest queen because she had won 7 trips to Paris, boats, houses. She would basically take part in any sweepstake she read about, any contest, and she would just win.
That made my documentary crew and I asked Helen, "How do you do that?" And she spoke about this thing called the Silva technique. Helen, you see, was Jose Silva's former PR manager. She had the benefit of learning closely from that man. Now, Jose Silva was a radio repairman who lived in the border town of Laredo, Texas, in the 1940s. He had 10 kids, and his kids were not doing very well in school. Now, Jose Silva had a crazy idea. You see, he had served in the US Army, and he was fascinated by the psychological questions that the army psychologists would ask new recruits. So he decided to look at psychology and then look at what he knew about radio repair and figure out how he could change the mindset and the brains of his kids so they could do better in school. As a radio repairman, he knew that if you reduce the resistance of a wire, more electricity flows through it. So he wondered, what could I do to reduce the resistance in the human mind? He decided to experiment with reducing any form of resistance in his
नमस्कार, मैं रवीश कुमार।